ಬೇಕು. ಯಾತಕ್ಕಾಗಿ ಹೋರಾಟ? ಹರ್ನೂರು ಗ್ರಾಮ ಪಂಚಾಯತ್ನಿಂದ 8 ದಿನಗಳಿಂದ ನಡೆಯುವ ಹೋರಾಟಕ್ಕೆ ಜಯವಾಗಲಿ. ಭ್ರಷ್ಟ ಅಧಿಕಾರಿಗಳು ತೊಲಗಲೆ ತೊಲಗಲೆ. ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಕೊಡದ ಅಧಿಕಾರಿಗಳು ತೊಲಗಲೆ ತೊಲಗಲೆ. ಹೋರಾಟ ಮಾಡುವುದು ನಮ್ಮ ಹಕ್ಕು, ನಮ್ಮ ಹಕ್ಕು. ಮಾಡುತ್ತೇವೆ. ಹೋದ ವರ್ಷದ ಹಾಳಾದ ಬೆಳೆಗಳಿಗೆ ಪರಿಹಾರ ಧನ ಕೊಡಲೇಬೇಕು. ಹೋದ ವರ್ಷ ಹಾಳಾದ ತೊಗರಿ ಬೆಳೆಗೆ ಎಕರೆಗೆ 25,000 ರೂಪಾಯಿ ಪರಿಹಾರ ಧನ ಕೊಡಲೇಬೇಕು. ಉದ್ಯೋಗ ಖಾತ್ರಿ ಬಂದ್ ಮಾಡಿರುವ ಸರ್ಕಾರಕ್ಕೆ ಹೇಳಿಧಿಕ್ಕಾರ. ದುಡಿಯುವ ಕೈಗಳಿಗೆ ಉದ್ಯೋಗ ಖಾತ್ರಿ ಕೆಲಸ ಕೊಡಿ, ಕೆಲಸ ಕೊಡಿ. 2 ತಿಂಗಳಿಂದ ಬಾಕಿ ಇರುವ ಹೋರಾಟ ಮಾಡುವುದು ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು. 8 ದಿನಗಳಿಂದ ಉದ್ಯೋಗ ಖಾತ್ರಿ ಕೆಲಸ ಕೊಡುವ ಅಧಿಕಾರಿಗಳಿಗೆ ಹೇಳಿಧಿಕ್ಕಾರ. ಈ ವರ್ಷದಲ್ಲಿ ಕೇವಲ ಸ್ವಲ್ಪ ದಿನಗಳ ಕೆಲಸ ಕೊಟ್ಟಿರುವ ಸರ್ಕಾರಕ್ಕೆ ಹೇಳಿಧಿಕ್ಕಾರ. ಉದ್ಯೋಗ ಖಾತ್ರಿಯಲ್ಲಿ.